ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು Sowmya. Welcome to Cooking with Sowmya YouTube channel. ಇದು ನನ್ನ ಮೊದಲ ಇಂಟ್ರೊಡಕ್ಷನ್ ವಿಡಿಯೋ ಅಂತಾನೆ ಹೇಳ್ಬೋದು. ಯಾಕಂದ್ರೆ youtube channel ಸ್ಟಾರ್ಟ್ ಆದ್ಮೇಲೆ ನಾನು ಇದೇ ಫಸ್ಟ್ ಅನ್ಸುತ್ತೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇರೋದು, ಎಸ್ಪೆಷಲಿ ನನ್ನ ಬಗ್ಗೆ, apart from cooking videos and routine videos. Routine ವಿಡಿಯೋಸಲ್ಲೂ ಅಷ್ಟೇನು ಹೆಚ್ಚಾಗಿ ನಾನು ಕಾಣಿಸ್ಕೊಂಡಿಲ್ಲ ಅನ್ಸುತ್ತೆ. ಜಸ್ಟ್ ನಾನು ಡೈಲಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಅಷ್ಟೇ ನಾನು ವಿಡಿಯೋಸ್ ಪೋಸ್ಟ್ ಮಾಡಿದ್ದೆ. ಓಕೆ, why YouTube? ನಾನು ಯಾಕೆ youtube channel ಸ್ಟಾರ್ಟ್ ಮಾಡಿದೆ? ನಾನು ಯಾಕೆ youtube channel ಸ್ಟಾರ್ಟ್ ಮಾಡಿದೆ ಅಂದರೆ ಇದು ನಂದು ಒಂದು ಕನಸೆ ಅಂತ ಹೇಳ್ಬೋದು. ಹೌದು, ಇದು ನಿನ್ನೆ ಮೊನ್ನೆ ಕನಸಲ್ಲ. ಆಲ್ಮೋಸ್ಟ್ ನನ್ಗೊಂದು 4 ಇಯರ್ಸ್ ಇಂದನೂ ಒಂದು youtube channel ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಆದರೆ ಎಷ್ಟು ಆಸೆ ಕನಸು ಇತ್ತೋ ಅದ್ರ ಜೊತೆ ಅಷ್ಟೇ ಏನು ಹಿಂಜರಿಕೆ ಸಹ ಇತ್ತು. ಯಾರು ಏನು ಅನ್ಕೊಂಡ್ಬಿಡ್ತಾರೋ, ನನ್ನ ಕೈಲಾಗುತ್ತೋ ಇಲ್ವೋ ಅನ್ನೋದೊಂದು. 2 ಇಯರ್ಸ್ ಬ್ಯಾಕ್ ಒಂದು ಚಾನಲ್ ಸಹ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಲೈಕ್ ಫೇಸ್ಲೆಸ್ ವಿಡಿಯೋ ಮಾಡೋಣ ಅಂತ ಹೇಳಿ AI related ಮಾಡಿದೆ, ಕ್ಲಿಕ್ ಆಗಲಿಲ್ಲ. ಜನರಲ್ ನಾಲೆಡ್ಜ್ ರಿಲೇಟೆಡ್ ಮಾಡಿದೆ, ಅದು ಕ್ಲಿಕ್ ಆಗಲಿಲ್ಲ. ಮತ್ತೆ ಲೈಕ್ ಸುಮ್ಮನೆ ಹಾಗೆ ವಿಡಿಯೋಸ್ ಪೋಸ್ಟ್ ಮಾಡೋದು, ಲೈಕ್ ಫೇಸ್ಲೆಸ್ಸೇನೆ ಸಾಂಗ್ಸ್ ಆ್ಯಡ್ ಮಾಡೋದು, ಆ ಥರ ಮಾಡಿದೆ. ಅದರಲ್ಲಿ ಕೆಲವೊಮ್ಮೆ ಕಾಪಿರೈಟ್ ಬರೋದು, ವಿಡಿಯೋಸ್ ಡಿಲೀಟ್ ಆಗೋದು, ಆ ಥರ ಆಯಿತು. ಅಷ್ಟೊಂದು ನಾಲೆಡ್ಜ್ ಸಹ ಇರಲಿಲ್ಲ ಏನು ಹೇಗೆ ಅಂತ. ಸರಿ ಆಯಿತು, ಇದು ಯಾಕೋ ನನ್ಗೆ ಆಗಿ ಬರ್ತಾ ಇಲ್ಲ, let's drop this ಅಂತ ಹೇಳ್ಬಿಟ್ಟು ಚಾನಲ್ನು ರಿಮೂವ್ ಮಾಡಿದೆ, ಡಿಲೀಟ್ ಮಾಡಿದೆ, ಸುಮ್ಮನಾಗ್ಬಿಟ್ಟೆ. ಮತ್ತು ಯಾಕೋ ಗೊತ್ತಿಲ್ಲ, ಈ 2025ರಲ್ಲಿ ಏನೇ ಆಗಲಿ youtube channel ಸ್ಟಾರ್ಟ್ ಮಾಡಲೇಬೇಕು ಅನ್ನೋ ಒಂದು ಒತ್ತಾಸೆಗೆ ಬಿದ್ದು ನಾನು ಆಲ್ಮೋಸ್ಟ್ 2025 ಬಿಗಿನಿಂಗಲ್ಲಿ ಅನ್ಸುತ್ತೆ ಒಂದು ಚಾನಲ್ ಸ್ಟಾರ್ಟ್ ಮಾಡಿದೆ. 30 ಸಬ್ಸ್ಕ್ರೈಬರ್ಸ್ ಆದರು. ಆ್ಯಕ್ಚುಲಿ ನಂಗೆ ಅದು ತುಂಬ ಖುಷಿಯಾಗಿತ್ತು. 3-4 ಮಂತ್ಸ್ ಕನ್ಸಿಸ್ಟೆಂಟಾಗಿ ಅದರಲ್ಲಿ ವರ್ಕ್ ಮಾಡಿದೆ. ವೀಡಿಯೋಸ್ ರೆಗ್ಯುಲರಾಗಿ ಆಗ್ತಾ ಇದ್ದೆ, ಪೋಸ್ಟ್ ಮಾಡ್ತಾ ಇದ್ದೆ, ಎಡಿಟಿಂಗ್ ಎಲ್ಲ ಚೆನ್ನಾಗೇ ಆಗ್ತಿತ್ತು. ಬಟ್ ವ್ಯೂಸ್ ಯಾಕೋ ಸ್ವಲ್ಪ ಕಡಿಮೆ ಅನ್ನಿಸ್ತು. ಸಬ್ಸ್ಕ್ರೈಬರ್ಸು ಅಷ್ಟೇ 30 ಜನದ ಮೇಲೆ ದಾಟ್ಲೇ ಇಲ್ಲ. ಎಲ್ಲಿ ಏನು ತಪ್ಪು ಮಾಡಿದೆ ಅಂತಲೂ ಗೊತ್ತಾಗ್ಲಿಲ್ಲ, ಅಥವಾ ನನ್ನ ವೀಡಿಯೋಸಲ್ಲಿ ಕಂಟೆಂಟ್ ಇರ್ಲಿಲ್ವಾ, ಅದು ಜನಗಳಿಗೆ ರೀಚ್ ಆಗ್ಲಿಲ್ವಾ ಏನು ಅಂತಲೂ ನನಗೆ ಗೊತ್ತಾಗ್ಲಿಲ್ಲ. ಮತ್ತೆ ವಿಡಿಯೋಸ್ ಕ್ವಾಲಿಟಿ ಬಗ್ಗೆ ಆಗಲಿ ಏನು ಅಂತ ನನಗೆ ಗೊತ್ತಾಗ್ಲಿಲ್ಲ. ಓಕೆ, ಇದು ಯಾಕೋ ಆಗ್ ಬರ್ತಾ ಇಲ್ಲ ಅಂತ ಅನ್ಸೋಕ್ ಸ್ಟಾರ್ಟ್ ಆಯಿತು. ಮತ್ತೆ ಏನು ಈ ಅಷ್ಟು ಟೈಮ್ ಸಹ ರೆಗ್ಯುಲರ್ ಆಗಿ ಸಿಗ್ಲಿಲ್ಲ. ನನಗೂ ಕೆಲವೊಂದು ಡೈಲಿ ಟಾಸ್ಕಲ್ಲಿ ಮತ್ತೆ ಆಫೀಸ್ ಕೆಲಸ, ಮನೆ ಕೆಲಸ ಅನ್ನೋದ್ರಲ್ಲಿ ನನಗೂ ರೆಗ್ಯುಲರ್ ಆಗಿ ವಿಡಿಯೋ ಸಹ ಮಾಡೋಕ್ಕಾಗ್ಲಿಲ್ಲ. ಅಟ್ the same time ನನಗೂ ಇಂಟ್ರೆಸ್ಟ್ ಸಹ ಕಡಿಮೆ ಆಗ್ತಾ ಬಂತು. ಮತ್ತೆ ಅದೇ ಹಳೆ ಕತೆ, ಚಾನಲ್ ರಿಮೂವ್ ಮಾಡಿದೆ, ಸರಿ, ಸುಮ್ಮನಾಗಿ ಹೋಗ್ಬಿಟ್ಟೆ. ಎಲ್ಲ ಡಿಲೀಟ್ ಮಾಡಿ, ಎಷ್ಟೊಂದು ವೀಡಿಯೋಸ್ ಮಾಡಿಟ್ಟಿದ್ದೆ, ಎಲ್ಲ ಡಿಲೀಟ್ ಮಾಡಿ ಸುಮ್ಮನಾದೆ. ಬಟ್ ಯಾಕೆ ಏನೋ ಅಂತ ಗೊತ್ತಿಲ್ಲ, ಈ 2 ಮಂತ್ಸಿಂದ ಏನೇ ಆಗಲಿ ಮಾಡಲೇಬೇಕು, ಒಂದು ಟ್ರೈ ಅಂತ ಮಾಡೋಣ, ಅಟ್ಲೀಸ್ಟ್ 1 ಇಯರ್ ಕನ್ಸಿಸ್ಟೆಂಟಾಗಿ ಇದ್ರಲ್ಲಿ ವರ್ಕ್ ಮಾಡೋಣ, ನೋಡೋಣ ಹೇಗಾಗುತ್ತೆ. ಜನರ ರೆಸ್ಪಾನ್ಸು, ಸಬ್ಸ್ಕ್ರೈಬರ್ಸ್, ವ್ಯೂಸ್ ಅನ್ನೋದ್ಕಿಂತ ಹೆಚ್ಚಾಗಿ ನನ್ಗೆ ಈ ಸಲ ತಲೆಯಲ್ಲಿದ್ದಿದ್ದು ಏನು ಅಂದರೆ ಮೆಮೊರಿ, ಒಂದು ಒಳ್ಳೆ ಮೆಮೊರಿ ಕ್ರಿಯೇಟ್ ಮಾಡಬೇಕು ಅಂತ. ಯಾಕಂದರೆ ನಾನು ಹಳೆ ಚಾನಲ್ ಏನು ಕ್ರಿಯೇಟ್ ಮಾಡಿದ್ದೆ ಅದನ್ನ ನಾನೇ ಹೋಗಿ ಒಂದ್ಸಲ ನೋಡಿದಾಗ ಆ ವಿಡಿಯೋಸ್ ಎಲ್ಲ ನೋಡಿ ಒಂಥರ ತುಂಬ ಖುಷಿ ಆಗ್ತಿತ್ತು. ಓ, ಅವಾಗ ಹೀಗೆಲ್ಲ ಮಾಡಿದ್ನಾ, ಆ ಥರ ಮಾಡಿದ್ನಾ, ಈ ಥರ ಮಾಡಿದ್ನಾ, ನಾನು ಅವಾಗ ಈ ಥರ ಎಲ್ಲ ಕುಕ್ ಮಾಡ್ತಾ ಇದ್ನಾ ಅಂತ ಅನ್ಸೋದು, ಒಂಥರ ಒಳ್ಳೆ ಮೆಮೊರಿ ಅನ್ಸೋದು. ಕೆಲವೊಮ್ಮೆ ಗ್ಯಾಲರಿ ನೋಡಿದಾಗ ನಮ್ ಓಲ್ಡ್ ಫೋಟೋಸ್, ಓಲ್ಡ್ ವಿಡಿಯೋಸ್ ಎಲ್ಲ ನೋಡಿ ಹೇಗೆ ಖುಷಿ ಆಗುತ್ತೆ ನೋಡಿ, ಆ ಥರ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಒಳ್ಳೆ ಮೆಮೊರಿನೇ ಕ್ರಿಯೇಟ್ ಮಾಡ್ಬೋದಲ್ವಾ ಯೂಟ್ಯೂಬಲ್ಲಿ. youtube channel ಅಂದ ತಕ್ಷಣ ಅದು ನೆಗೆಟಿವ್ ಆಗೇ ಯಾಕೆ ತಗೊಬೇಕು? ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಅದು ಬರೀ ನೆಗೆಟಿವ್ ಆಗೇ ಇಂಪ್ಯಾಕ್ಟ್ ಆಗೋದಿಲ್ಲ ಅಲ್ವಾ? ಅದ್ರಲ್ಲಿ ಪಾಸಿಟಿವಿಟಿನೂ ಇರುತ್ತೆ. ಬಟ್
ಲಿಮಿಟೇಷನ್ಸ್ ಮತ್ತು ನಮ್ಮ ಪ್ರಿನ್ಸಿಪಲ್ಸ್, ನಮ್ಮ
ಗಳು ಏನು ಅಂತ ನಮಗ್ ಗೊತ್ತಿರ್ಬೇಕು ಅಷ್ಟೇ ಅಂತ ಅನ್ಕೊಂಡು ಸರಿ ಆಯ್ತು ಅಂತ ಲಾಸ್ಟ್ ವೀಕಿಂದ ಇನ್ನೊಂದು youtube channel ಸ್ಟಾರ್ಟ್ ಮಾಡಿದೆ. ಎಷ್ಟಾಗುತ್ತೆ ಅಷ್ಟು ಮೆಮೊರಿ ಕ್ರಿಯೇಟ್ ಮಾಡಬೇಕು, ಲೈಕ್ ಒಂದು ಅಡ್ವೆಂಚರ್, ಲೈಫ್ ಅಡ್ವೆಂಚರ್ ಅಥವಾ ಅನ್ನೋ ಥರ ಒಂದು ಡಾಕ್ಯುಮೆಂಟ್ರಿ ಥರ ಒಂದು ಇರಬೇಕು ಅನ್ನೋದು ನನ್ನ ಆಸೆ ಆಯಿತು. ಸೊ ಅದಕ್ಕೋಸ್ಕರನೇ ಹುಟ್ಟಾಕಿರೋ ಈ ಚಾನಲ್ಲೇ cooking with Sowmya YouTube channel. ಎಷ್ಟ್ರ ಮಟ್ಟಿಗೆ ಇದನ್ನ ಎಲ್ಲಿಗೆ ತಗೊಂಡೋಗ್ತೀನಿ, ಹೇಗಾಗುತ್ತೆ, ಜರ್ನಿ ಹೇಗಿರುತ್ತೆ ಒಂದು ಐಡಿಯಾ ಇಲ್ಲ. ನನ್ನ ತಲೆಯಲ್ಲಿರೋದು ಇಷ್ಟೇ, ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಬೇಕು, ಒಳ್ಳೆ ಕಂಟೆಂಟ್ ಇರಬೇಕು, ನೋಡೋರ್ಗೆ ಬೋರ್ ಆಗಬಾರ್ದು, ಒಂದು ಮೋಟಿವೇಶ್ನಲ್ ಥರಾನೂ ಇರಬೇಕು, ಆದಷ್ಟು ಪಾಸಿಟಿವಿಟಿನೇ ಸ್ಪ್ರೆಡ್ ಮಾಡಬೇಕು, ಎಷ್ಟಾಗುತ್ತೆ ಅಷ್ಟು ಮೆಮೊರೀಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಆಸೆಯಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಗೆಲ್ರಿಗೂ ಈ ಚಾನಲ್ ಇಷ್ಟ ಆಗುತ್ತೆ, ಮತ್ತೆ ನನ್ನ ಈ ಒಂದು ವಿಡಿಯೋಸ್ ನಿಮ್ಗೆ ಎಷ್ಟೋ ಜನಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ನಿಮ್ಮಲ್ಲೂ ಸಾಕಷ್ಟು ಜನ ಏನಾದ್ರೂ ಮಾಡ್ಬೇಕು ಅಂತನೋ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಅಂತನೋ, ಅಥವಾ ಯಾರ್ದೋ ಚಾನಲ್ ನೋಡಿ, ವಿಡಿಯೋಸ್ ನೋಡಿ, ಶಾರ್ಟ್ಸ್, ರೀಲ್ಸ್ ನೋಡಿ ನನಗೂ ಈ ತರ ಮಾಡ್ಬೇಕು ಅಂತ ಎಷ್ಟೋ ಜನಕ್ಕೆ ಅನ್ಸಿರುತ್ತೆ. ಅದ್ರಲ್ಲಿ ನಾನು ಒಬ್ಳು. ನಾನು ಈಗ ಮಾಡ್ಬೋದಲ್ಲ, ನನ್ಗೆ ಈ ಡ್ಯಾನ್ಸ್ ಆಗ್ಲಿ, ಈ ರೀಲ್ಸ್ಗಳಿಗೆಲ್ಲ ಡ್ಯಾನ್ಸ್ ಮಾಡೋದು ಅದೆಲ್ಲ ಅಷ್ಟು ಕ್ರೇಜ್ ಇರ್ಲಿಲ್ಲ. ಬಟ್ ರೆಸಿಪೀಸ್ಗಳ ಬಗ್ಗೆ ಆಗ್ಲಿ, ಕುಕ್ಕಿಂಗ್ ಬಗ್ಗೆ, ಮತ್ತೆ ಟ್ರಾವೆಲಿಂಗ್ ಬಗ್ಗೆ, ನಾನು ನಾರ್ಮಲ್ ಡೈಲಿ ಆಕ್ಟಿವಿಟೀಸ್ ಈ ಥರದ್ದೆಲ್ಲ ನಾನು ಶೇರ್ ಮಾಡ್ಕೊಬೇಕು ಅಂತ ತುಂಬಾ ಆಸೆ ಇತ್ತು. ಈ ಚಾನಲ್ನ ಅಂದ್ರೆ ಲೈಕ್ ಈ ಸೋಷಿಯಲ್ ಮೀಡಿಯಾ ಅನ್ನೋ ಪ್ಲಾಟ್ಫಾರ್ಮ್ನ ಯಾಕೆ ಇದಕ್ಕೋಸ್ಕರ ಯೂಸ್ ಮಾಡ್ಕೊಬಾರ್ದು ಅಂತ ಅನ್ನಿಸ್ತು. ನನಗ್ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಷಯನ ನಾನ್ ಇದ್ರಿಂದ ಕಲಿತಿದ್ದೀನಿ ಅಂದಾಗ, ನನಗ್ ಗೊತ್ತಿರೋ ಎಷ್ಟೋ ವಿಷಯ, ಎಷ್ಟೋ ವಿಷಯ ಅಲ್ಲದೆ ಇದ್ರು ಸಣ್ಣ ಪುಟ್ಟ ವಿಷಯನ್ ಸಹ ಇನ್ನೊಬ್ರ ಜೊತೆ ಶೇರ್ ಮಾಡ್ಕೊಬಹುದಲ್ವಾ? ನಂದ್ರಲ್ಲಿ 100% ಅಲ್ದಿದ್ರು ಒಂದ್ 2% ಆದ್ರೂ ಯಾರಿಗೋ ಒಬ್ರಿಗೆ ರೀಚ್ ಆಗುತ್ತೆ, ಯಾರೋ ಒಬ್ರಿಗೆ ಯೂಸ್ ಆಗುತ್ತೆ ಅಂತ ಅನ್ಸಿ ಈ ಚಾನೆಲ್ನ ಫೈನಲಿ ಸ್ಟಾರ್ಟ್ ಮಾಡಿದ್ದೀನಿ.
ನೋಡೋಣ ಹೇಗಾಗುತ್ತೆ ಏನು ಅಂತ ಎಲ್ಲ. ಕೆಲವ್ರಿಗೆ ಅನ್ನಿಸ್ಬೋದು, ಇವ್ರು ಬರೀ ಮೆಮೊರಿಗೋಸ್ಕರ ಮಾಡ್ತಿದಾರಾ, ಇವ್ರು ಅರ್ನ್ ಮಾಡ್ಬೇಕು ಅಂತ ಇವ್ರ ತಲೆಯಲ್ಲಿ ಇಲ್ವಾ ಅಂತ. ಖಂಡಿತ ಅರ್ನಿಂಗ್ ಅನ್ನೋದು ಸಹ ನನ್ನ ತಲೆಯಲ್ಲಿದೆ, ಆದ್ರೆ ತಲೆ ತುಂಬಾ ಅರ್ನ್ ಮಾಡ್ಲೇಬೇಕು ಅಂತ ಕೂತಿಲ್ಲ. ಇದು ಇನ್ ಕೇಸ್ ಕ್ಲಿಕ್ ಆದ್ರೆ ಓಕೆ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಷ್ಟೇ ಅಂತ ಅನ್ಕೊಂತೀನಿ. ಬಟ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೆ ತುಂಬ ಸುಮ್ಮನೆ ಯಾಕೆ ಆಗಲ್ಲ ಹೋಗಲ್ಲ ಅನ್ನೋ ಥರ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ನೋಡೋಣ ಹೇಗಾಗುತ್ತೆ ಅಷ್ಟು ಹಾಗೆ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಇದನ್ನ ಸ್ಟಾರ್ಟ್ ಮಾಡ್ತೀನಿ. 1 ಇಯರ್ ಎಷ್ಟಾಗುತ್ತೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ, ಕನ್ಸಿಸ್ಟೆಂಟ್ ಆಗಿರ್ತೀನಿ, ಮತ್ತೆ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಗೊತ್ತಿರೋದು ಗೊತ್ತಿಲ್ಲದೆ ಇರೋದು ಎಲ್ಲ ತಿಳ್ಕೊಬೋದಲ್ವಾ. ನೋಡೋಣ ಎಷ್ಟ್ರ ಮಟ್ಟಿಗೆ ಜನಕ್ಕೆ ರೀಚ್ ಆಗುತ್ತೆ ಅಂತ. ಮತ್ತೆ ಯಾರಿಗೆಲ್ಲ ಈ ವಿಡಿಯೋಸ್ ರೀಚ್ ಆಗ್ತಿದೆ, ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಎಷ್ಟು ಜನಕ್ಕೆ ನಿಮಗೂ ಈ ಥರ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದೆ, ಅನಿಸಿ ಯಾರ್ಯಾರು ಮಾಡಿದ್ದೀರಾ ಅಂತಲೂ ತಿಳಿಸಿ, ಮಾಡಬೇಕು ಅನ್ಕೊಂಡಿದ್ದೀರಾ ಅನ್ನೋರು ತಿಳಿಸಿ. ಒಬ್ರು ಇಬ್ರು ಸಬ್ಸ್ಕ್ರೈಬರ್ಸಿಂದ ಸ್ಟಾರ್ಟ್ ಆಗಿ 1000 2000 ರೀಚ್ ಆಗೋದು ಒಂದು, ಆ ನಂಬರ್ಸ್ ಇನ್ಕ್ರೀಸ್ ಆಗ್ತಿದ್ರೆ ನೋಡೋದೊಂದು ಖುಷಿ ಇರುತ್ತಲ್ವಾ. ಅದನ್ನ ಹೇಳ್ಕೊಳ್ಳೋದು ಹೇಗೆ ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಲಾಸ್ಟ್ ಚಾನಲಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ 10, 15, 20 ಸಬ್ಸ್ಕ್ರೈಬರ್ಸ್ ಆಗ್ತಿದ್ದಂಗೆ ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, 30 ಸಬ್ಸ್ಕ್ರೈಬರ್ಸ್ ಆದಾಗ ನಂಗೆ ಲಿಟ್ರಲಿ ನನಗೆ ಅಳುನೇ ಬಂದಂಗೆ ಆಗ್ಬಿಟ್ಟಿತ್ತು. ಯಾರು ಏನು ಅಂತಾನೆ ಗೊತ್ತಿಲ್ಲ, ಇವರು ನಿಜವಾಗ್ಲೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ಯಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಾ, ಸಪೋರ್ಟ್ ಮಾಡ್ತಿದ್ದಾರಾ ಅಂತ ಅನ್ಸಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅದು ನಂದೇ ಮಿಸ್ಟೇಕಿಂದ ನಾನು ಆತರ ಪಟ್ಟು ಅದನ್ನ ಡಿಲೀಟ್ ಮಾಡಿಬಿಟ್ಟೆ. ಇನ್ ಕೇಸ್ ಅದು ಇವತ್ತು ಇದ್ದಿದ್ರೆ ಏನಿಲ್ಲ ಅಂದ್ರೂ ಒಂದು 200 ಸಬ್ಸ್ಕ್ರೈಬರ್ಸ್ ಆದರೂ ಆಗಿರ್ತಿದ್ರು ಅನ್ಸುತ್ತೆ. ಇರ್ಲಿ, ಆಗಿದ್ದಾಗೋಯ್ತು. ಅದ್ರ ಬಗ್ಗೆ ಇವಾಗ ಮತ್ತೆ ಸುಮ್ಮನೆ ವರಿ ಮಾಡಿಕೊಂಡು ಪ್ರೆಸೆಂಟ್ ಮೂಮೆಂಟ್ನ ಯಾಕೆ ಹಾಳು ಮಾಡ್ಕೊಳ್ಳೋದು. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ ಇದೆ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. Thank you so much. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆಗಲ್ಲ ಆಗಲ್ಲ ಅಂತ ನಾನೇ ಸ್ಟಾರ್ಟ್ ಮಾಡಿದ್ದೀನಿ, ನಾನೇ ಮಾಡಿದ್ದೀನಿ ಅಂದಮೇಲೆ ನಿಮ್ಮ ಕೈಲಾಗಲ್ವಾ? ಖಂಡಿತ ಹಾಗೆ ಆಗುತ್ತೆ. ಒಂದು ಸ್ಟೆಪ್ ಇಡಿ ಅಷ್ಟೇ, ಟ್ರೈ ಮಾಡಿ. ಒಂದೇ ಯಾರು ಹುಟ್ತಾನೆ ಓಡೋದು ನಡೆಯೋದು ಎಲ್ಲ ಕಲಿಯಲ್ಲ ಅಲ್ವಾ? ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಟೈಮ್ ತಗೊಂಡೇ ತಗೊಳುತ್ತೆ. ನಿಮ್ಮ ಪ್ರಯತ್ನ ನೀವು ಬಿಡಬೇಡಿ ಅಷ್ಟೇ. Thank you so much. Please keep supporting me. Thank you.